ಎಲ್ಲೈತೆ ಗಾಡಿ? ಚೆನ್ನಾಗಿತ್ತು ಸರ್. ಅದರಲ್ಲೂ ಶಿವಣ್ಣನ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್, ಅವ್ರಿಗೆ ಹೇಳೋದೇ ಬೇಡ. ಸೊ ಆ ಲಾಸ್ಟಲ್ಲಿ ಮಾತ್ರ ಗೂಸ್ ಬೌನ್ಸ್ ಬಂದ್ಬಿಡುತ್ತೆ ಶಿವಣ್ಣ ನೋಡಿದ ತಕ್ಷಣನೇ. ಸೊ ನಾವು ಮಾಡೋ ಕರ್ಮದ ಮೇಲೆ ಹೇಗೆ ಡಿಪೆಂಡ್ ಆಗುತ್ತೆ ನಮ್ಮ ಜೀವನ ಅಂತ ಈ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಅರ್ಜುನ್ ಜನ್ಯ ಸರ್ ಒಳ್ಳೆ ನಮಗೆ ಈ ವರ್ಷದ ಕೊನೆಯಲ್ಲಿ ಸೂಪರ್ ಹಿಟ್ ಮೂವಿ ಕೊಟ್ಟಿದ್ದಾರೆ. ಅದರಲ್ಲೂ ಉಪ್ಪಿ ಸರ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ನನಗಿನ್ನ ಶಿವಣ್ಣಂದು ಆ ಒಂದು ಫ್ರೇಮ್ ಹಂಗೆ ನನಗೆ ಮೈಂಡಲ್ಲಿ ಇದೆ, ಇನ್ನೂ ಆಚೆ ಹೋಗ್ತಾ ಇಲ್ಲ. ಸೊ ಶಿವಣ್ಣನ ಎನರ್ಜಿಗೆ ಶಿವಣ್ಣನೇ ಸಾಕು. ಇನ್ನು ಅವ್ರಿಗೆ ಏಜ್ ಆದಷ್ಟು ಏಜ್ ಆಗ್ತಿಲ್ಲ, ಇನ್ನು ಅವ್ರಿಗೆ ಕಮ್ಮಿ ಆಗ್ತಿದೆ ಅನ್ನಿಸುತ್ತೆ. ಆ ಎನರ್ಜಿನ ಇಟ್ಕೊಂಡಿದ್ದಾರೆ. ಸೊ ಸೂಪರ್ ಮೂವಿ, ಎಲ್ಲರೂ ಬಂದು ಸಿನಿಮಾ ನೋಡಿ, ಸೂಪರ್.
ಇದರಲ್ಲಿ ಪ್ರೇಕ್ಷಕನಾಗಿ ಬಂದು ಸಿನಿಮಾ ನೋಡಿದೆ. ಇದು ಯಾವ ಹಾಲಿವುಡ್ ಬಾಲಿವುಡ್ ಲೆವೆಲ್ಗಿದೆ ಸರ್ ಸಿನಿಮಾ. ಇವತ್ತು ಏನು ರಮೇಶ್ ರೆಡ್ಡಿ ಅವರು ಹೇಳ್ತಾ ಇದ್ರು, ನಾನು ಊಹೆ ಮಾಡೋಕೆ ಆಗ್ತಿರಲ್ಲ 80-100 ಕೋಟಿ ಮೇಲೆ ದಾಟಿದೆ ಅಂತ. ನಿಜವಾಗ್ಲೂ ಈ ಒಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಶಿವಣ್ಣ ಒಂದು ಈ ವಯಸ್ಸಿನಲ್ಲಿ ಇಷ್ಟೊಂದು ಎನರ್ಜಿ ಅವರ ಒಂದು ಇದನ್ನ ನೋಡಿದ್ರಂತೂ ಅಮೇಝಿಂಗ್ ಸರ್. ಅವರ ಅವತಾರ ದಶಾವತಾರ ಮಾಡಿದಾರಲ್ಲ ಸರ್, ಏನು ಸರ್ ನೆಕ್ಸ್ಟ್ ಲೆವೆಲ್ ಸರ್. ಅದೇ ರೀತಿ ಪ್ರತಿಯೊಬ್ಬರು ಸರ್, ಇವತ್ತು ಅರ್ಜುನ್ ಜನ್ಯ ಅವರು ಒಬ್ಬ ಸಂಗೀತಗಾರನಾಗಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇವತ್ತು ಆ ಒಂದು ಡೈರೆಕ್ಷನ್ ಮಾಡಿ ಕೊನೆವರೆಗೂ ತೊಗೊಂಡೋಗಿದಾರಲ್ಲ ಸಿನಿಮಾ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್. ಈ ಸಿನಿಮಾನ ಪ್ರತಿಯೊಬ್ಬ ಪ್ರೇಕ್ಷಕನು ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಸರ್. ನಿಜವಾಗ್ಲೂ ಕನ್ನಡದಲ್ಲಿ ಇಂಥ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ರಮೇಶ್ ರೆಡ್ಡಿ ಅವರು. ಅವ್ರು ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೆ, ಏನು 100 ಕೋಟಿ ನಾವು ಕನ್ನಡದಲ್ಲಿ ಸಿನಿಮಾ ಮಾಡಿದ್ರೆ ನಾವು ಏನು ಸಾಧನೆ ಮಾಡೋಕ್ಕಾಗುತ್ತೆ ನಿಜವಾಗ್ಲೂ ಸರ್. ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ ಸರ್.
ಸರ್, ಸ್ಟಾರ್ ಸಿನಿಮಾಗಳು ಒಂದೇ ದಿನ ಒಟ್ಟೊಟ್ಟಿಗೆ ಬರೋದು ರೀಚ್ ವಿಚಾರವಾಗಿ ಏನಾದ್ರು ಹೇಳ್ತೀರಾ ಆಸ್ ಅ ಪ್ರೊಡ್ಯೂಸರ್?
ಅಲ್ಲ, ನಾನು ಇವತ್ತು ಕಂಟೆಂಟ್ ಚೆನ್ನಾಗಿದ್ದಾಗ ಜನ ಗೆಲ್ಸೇ ಗೆಲ್ಸ್ತಾರೆ ಪ್ರೇಕ್ಷಕರು. ಇವತ್ತು ಈ ಸಿನಿಮಾ ನೋಡೋಣಲ್ಲ ಸರ್, ಎರಡು ಗೆಲ್ಲಬೇಕು ನನಗೆ. ಇವತ್ತು ಕನ್ನಡ ಇಂಡಸ್ಟ್ರಿ ಉಳಿಬೇಕಂದ್ರೆ ಏನಂದ್ರೆ ನನ್ನ ಒಂದು ಸ್ವಂತ, ಇದು ಯಾರ ಅಭಿಪ್ರಾಯನಲ್ಲ, ಸ್ವಂತ ಅಭಿಪ್ರಾಯ ಅಂದರೆ ಒಂದು ವಾರ ಬಿಟ್ಟು ಬಂದಿದ್ರಂತೂ ಎರಡು ಸೂಪರ್ ಡೂಪರ್ ಹಿಟ್ ಆಗ್ತಾಯಿತ್ತು ಸರ್ ನಿಜವಾಗ್ಲೂ.
ಅಲ್ಲ, ನಾನು ಅದಕ್ಕೆ ಸರ್ ಪ್ರೇಕ್ಷಕನಾಗಿ ಬಂದು ಪ್ರೇಕ್ಷಕರ ಮಧ್ಯೆ ಕೂತ್ಕೊಂಡು ನೋಡಿದಾಗ ಅವ್ರ ಅಭಿಪ್ರಾಯ ಅನಿಸಿಕೆಗಳು ಪಕ್ಕದಲ್ಲಿ ಹೇಳ್ತಾ ಇದ್ರು. ಏನಂದರೆ ನಿಜವಾಗ್ಲೂ ಇವತ್ತು ಉಪೇಂದ್ರ ಸರ್ ಇರ್ಬೋದು, ರಾಜ್ ಬಿ ಶೆಟ್ಟಿ ಸರ್ ಇರ್ಬೋದು. ನಾನು ಏನಕ್ಕೆ ಬಂದೆ ಅಂದರೆ ನಮ್ಮದ್ರಲ್ಲೂ ರಾಜ್ ಬಿ ಶೆಟ್ಟಿ ಸರ್ ಮಾಡಿದ್ದಾರೆ. ಅವ್ರು ಏನು ಸರ್ ಯಾವ ಪಾತ್ರ ಕೊಟ್ಟರು ಯಾವ ಥರ ನಿಭಾಯಿಸ್ತಾರೆ ಅನ್ನೋದಕ್ಕೆ ನಿಜವಾಗ್ಲೂ ನಾನು ಹೇಳೋದಕ್ಕೆ ಬರ್ತಾ ಇಲ್ಲ ಸರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಸ್ಯಾಂಡಲ್ವುಡ್ ಅಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾಗಳು ಬರ್ತಿಲ್ಲ ಅನ್ನುವಂತ ಕೂಗಿತ್ತು. ಬಟ್ ಇವಾಗ ಅದೆಲ್ಲ ರೀಚ್ ಆಗಿದೆ, ಸಕ್ಸಸ್ ಆಗ್ತಿದೆ. ಏನ್ ಹೇಳ್ತೀರಾ ಆಸ್ ಎ ಪ್ರೊಡ್ಯೂಸರ್?
ನಾನು ಹೇಳ್ತಾ ಇರೋದು ಅದೇ ಸರ್, ಇವತ್ತು ಇಂಥ ಒಂದು ಮೂರು ಲೆಜೆಂಡ್ರಿಗಳನ್ನ ಹಾಕೊಂಡು ಇವತ್ತು ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ನಿರ್ಮಾಪಕನಿಗೆ ಎಷ್ಟು ಕಷ್ಟ. ಇವತ್ತು ನಿಜವಾಗಲೂ ಅದು ಏನೇ ಇದ್ದಿದ್ರು ಸಹ ಅದು ಮೀರಿಸ್ತದೆ ಸರ್. ಇವತ್ತು ನಾನು ಹೇಳ್ದಲ್ಲ, ಬಾಲಿವುಡ್ ಹಾಲಿವುಡ್ ಸಿನಿಮಾ ಥರನೇ ಇದೆ ಸರ್. ಒಳ್ಳೇದಾಗುತ್ತೆ ಸರ್, ಒಳ್ಳೇದಾಗಲಿ ಸರ್. ಸಿನಿಮಾದಲ್ಲಿ ಪ್ರತಿಯೊಂದು ಇಷ್ಟ ಸರ್ ನನಗೆ. ಇವತ್ತು ಕೊನೆ ಒಳಗೆ ದಶಾವತಾರ 3 10 ಅವತಾರಗಳನ್ನು ಶಿವಣ್ಣ ಮಾಡಿದ್ದಾರೆ. ನನಗೆ ಅದು ಯಾವ ಥರ ಅಂತ ನಂಬಲಿಕ್ಕೆ ಆಗ್ತಾ ಇಲ್ಲ. ಸೀದೆ ಶಿವಣ್ಣ ಹೆಣ್ಣು ಪಾತ್ರದಲ್ಲಿ ಲಾಸ್ಟ್ ಕಾಡ್ತಾರಲ್ಲ ಸರ್, ಯಾವ ಥರ ಇದೆ ಸರ್ ಇವತ್ತು ಹೇಳೋದಕ್ಕೆ ಒಂಥರ ಇದಾಗೋಗುತ್ತೆ. ಆಮೇಲೆ ಕೊನೆಯವರೆಗೂ ಒಂಥರ ಗೂಸ್ ಬಂಪ್ ಸರ್, ಮೈಯೆಲ್ಲ ರೋಮಾಂಚನವಾಗ್ತದೆ. ಚೆನ್ನಾಗಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರು, ನನ್ನ ಕನ್ನಡದ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ಕೇಳ್ಕೊಂತೀನಿ, ಇಂಥ ಒಂದು ಸಿನಿಮಾಗಳನ್ನು ಪ್ರೋತ್ಸಾಹಿ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಎಲ್ಲ ನಾವು ಹಾಲೇ ಆಲ್ರೆಡಿ ಅನೌನ್ಸ್ ಮಾಡಿದ್ವಿ, ಜನವರಿ 23ಕ್ಕೆ 26 ಬರ್ತದೆ. ದಯವಿಟ್ಟು ಆ ಒಂದು ಸಿನಿಮಾನು ನಾನು ಹೇಳಲ್ಲ, ಇದೇ ಥರ ಬಂದು ಪ್ರೇಕ್ಷಕರು ಬಂದು ನೋಡಿ ಅವರ ಅಭಿಪ್ರಾಯ ಅವ್ರು ತಿಳಿಸ್ತಾರೆ ಸರ್. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. Thank you sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.